Hello everyone. Today's topic is on examination of stool. So the normal amount of stool passed per day is 100 to 200 grams. So what are the indications of stool examination? One is to detect parasites. So which are the parasites? Parasites like worms, like hookworm, roundworms, or various protozoas. To detect all this. ವಿ ಡು ಸ್ಟೂಲ್ ಎಕ್ಸಾಮಿನೇಷನ್ ಸೊ ವೇರಿಯಸ್ ಪ್ಯಾರಾಸೈಟನ್ ಎಲ್ಲ ಡಿಟೆಕ್ಟ್ ಮಾಡೋಕೆ ಆ್ಯಂಡರ್ ಈಸ್ ಟು ಇವ್ಯಾಲ್ಯುವೇಟ್ ಕ್ರಾನಿಕ್ ಡೈರಿಯಾ ಸೊ ಕ್ರಾನಿಕ್ ಡೈರಿಯಾ ಅಂದರೆ ಏನು ಡೈಲಿ ತ್ರೀ ಆರ್ ಮೋರ್ ಪ್ಯಾಸೇಜ್ ಆಫ್ ಸ್ಟೂಲ್ ಫಾರ್ ಅ ಪೀರಿಯಡ್ ಆಫ್ ಫೋರ್ ವೀಕ್ಸ್ ಓಕೆ ಇದನ್ನು ಕ್ರಾನಿಕ್ ಡೈರಿಯಾ ಅಂತಾರೆ ಸೊ ಕ್ರಾನಿಕ್ ಡೈರಿಯಾಗೆ ಕಾಸ್ ಏನು ಅಂತ ಡಿಟೆಕ್ಟ್ ಮಾಡೋಕೆ ವಿ ಡು ಡು ಸ್ಟೂಲ್ ಎಕ್ಸಾಮಿನೇಷನ್ ಆರ್ ಟು ಇವ್ಯಾಲ್ಯೇಟ್ ಡಿಸೆಂಟ್ರಿ ಡಿಸೆಂಟ್ರಿ ಅಮೇಬಿಕ್ ಡಿಸೆಂಟ್ರಿನೂ ಆಗಿರ್ಬೋದು ಅಥವಾ ಬ್ಯಾಸಿಲರಿ ಡಿಸೆಂಟ್ರಿನೂ ಆಗಿರ್ಬೋದು ಬಯಾಲಜಿಕಲ್ ಎಕ್ಸಾಮಿನೇಷನ್ ಸಾರಿ ಬ್ಯಾಕ್ಟೀರಿಯಲ್ ಎಕ್ಸಾಮಿನೇಷನ್ ಸೊ ಬ್ಯಾಕ್ಟೀರಿಯಾ ಅಂದರೆ ಯಾವುದೆಲ್ಲ ಸಾಲ್ಮನೆಲ್ಲ ಶಿಗ್ಗೆಲ್ಲ ವಿಬ್ರಿಯು ಈಕೊಲೈ ಸೊ ಇದೆಲ್ಲ ಡೈರಿಯಾ ಕಾಸ್ ಮಾಡುತ್ತೆ ಇದನ್ನು ಯಾವ ಬ್ಯಾಕ್ಟೀರಿಯಾ ಇದೆ ಅಂತ ಡಿಟೆಕ್ಟ್ ಮಾಡೋಕೆ ವಿ ಡು ಸ್ಟೂಲ್ ಎಕ್ಸಾಮಿನೇಷನ್ ನೆಕ್ಸ್ಟ್ ಈಸ್ ಕೆಮಿಕಲ್ ಎಕ್ಸಾಮಿನೇಷನ್ ಸೊ ಕೆಮಿಕಲ್ ಎಕ್ಸಾಮಿನೇಷನ್ ಏನಕ್ಕೆ ಮಾಡ್ತಾರೆ ಬ್ಲಡ್ ಇದೆಯಾ ಇಲ್ವಾ ಸ್ಟೂಲಲ್ಲಿ ಅಥವಾ ಫ್ಯಾಟ್ ಇದೆಯಾ ಇಲ್ವಾ ಸ್ಟೂಲಲ್ಲಿ ಫ್ಯಾಟ್ ಇದ್ರೆ ಮಾಲ್ ಅಬ್ಸಾರ್ಪ್ಷನ್ ಸೊ ಡಿಟೆಕ್ಟ್ ಆಲ್ ದೀಸ್ ವಿ ಡು ಕೆಮಿಕಲ್ ಎಕ್ಸಾಮಿನೇಷನ್ ಆಫ್ ಸ್ಟೂಲ್ ದೆನ್ ರೋಟಾ ವೈರಸ್ ಸೊ ರೋಟಾ ವೈರಸ್ ಅಂದರೆ ಇನ್ಫೆಂಟ್ ಅಥವಾ ಚಿಲ್ಡ್ರನಲ್ಲಿ ಕಾಮನ್ ಆಗಿ ಡೈರಿಯಾ ಕಾಸ್ ಮಾಡೋ ವೈರಸ್ ಓಕೆ ಸೊ ಇದನ್ನು ಡಿಟೆಕ್ಟ್ ಮಾಡೋಕ್ಕೆ ವಿ ಡು ಸ್ಟೂಲ್ ಎಕ್ಸಾಮಿನೇಷನ್ ದ್ಯಾಟ್ ಈಸ್ ರೋಟಾ ವೈರಸ್ ದೀಸ್ ಆರ್ ದ ಇಂಡಿಕೇಶನ್ಸ್ ಯಾವುದೆಲ್ಲ ಟು ಡಿಟೆಕ್ಟ್ ಪ್ಯಾರಾಸೈಡ್ಸ್ ಟು ಡಿಟೆಕ್ಟ್ ಇವ್ಯಾಲ್ಯುವೇಟ್ ಕ್ರಾನಿಕ್ ಡೈರಿಯಾ ಆರ್ ಟು ಇವ್ಯಾಲ್ಯುವೇಟ್ ಡಿಸೆಂಟ್ರಿ ಫಾರ್ ಬ್ಯಾಕ್ಟೀರಿಯಾಲಜಿಕಲ್ ಎಕ್ಸಾಮಿನೇಷನ್ ಕೆಮಿಕಲ್ ಎಕ್ಸಾಮಿನೇಷನ್ ಆ್ಯಂಡ್ ಐಡೆಂಟಿಫಿಕೇಷನ್ ಆಫ್ ರೋಟಾ ವೈರಸ್ ನೆಕ್ಸ್ಟ್ ಇವಾಗ ಮೈಕ್ರೋಸ್ಕೋಪಿಕ್ ಎಕ್ಸಾಮಿನೇಷನ್ ಹೌ ಡೂ ಯು ಡ್ಯೂ ಯು ಮೈಕ್ರೋಸ್ಕೋಪಿಕ್ ಎಕ್ಸಾಮಿನೇಷನ್ ಬಿಫೋರ್ ದ್ಯಾಟ್ ಕಲೆಕ್ಷನ್ ಹೆಂಗೆ ಮಾಡ್ತೀವಿ ಒಂದು ಡ್ರೈ ಕಂಟೈನರ್ ತೊಗೋಬೇಕು ಓಕೆ ಆ್ಯಂಡ್ ಟೈಟಾಗಿ ಫಿಟ್ ಆಗಿರೋ ಲಿಡ್ ಇರಬೇಕು ಸೊ ವಿ ಕಲೆಕ್ಟ್ ಇನ್ ಡ್ರೈ ಕಂಟೈನರ್ ವಿತ್ ಅ ಟೈಟ್ಲಿ ಫಿಟ್ಟೆಡ್ ಲಿಡ್ ಆ್ಯಂಡ್ ವಿ ಹ್ಯಾವ್ ಟು ಟ್ರಾನ್ಸ್ಪೋರ್ಟ್ ಇಟ್ ಟು ದ ಲ್ಯಾಬ್ ಇಮಿಜಿಯೇಟ್ಲಿ ಯಾಕಂದರೆ ಪ್ರೋಟೋಸೋ ಅದು ಸಿಸ್ಟು ಅಥವಾ ಪ್ಯಾರಾಸೈಟ್ ಎಲ್ಲ ಡಿಸಪಿಯರ್ ಆಗುತ್ತೆ ಸೊ ವಿ ನೀಡ್ ಟು ಟ್ರಾನ್ಸ್ಪೋರ್ಟ್ ಇಟ್ ಇಮಿಜಿಯೆಟ್ಲಿ ಸೊ ಸತಿ ನೆಗೆಟಿವ್ ರಿಪೋರ್ಟ್ ಬಂದರೆ ಪ್ಯಾರಾಸೈಟ್ ಇಲ್ಲ ಅಂತ ಬಂದರೆ ಇಟ್ಸ್ ನಾಟ್ ಫೈನಲ್ ಐಡಿಯಲಿ ಏನು ಮಾಡಬೇಕು ತ್ರೀ ಸ್ಯಾಂಪಲ್ ಟೆಸ್ಟ್ ಮಾಡಬೇಕು ತ್ರೀ ಡೇಸ್ ಇಂಟರ್ವಲಲ್ಲಿ ಓಕೆ ಟು ಕಾಲ್ ಇಟ್ ಎಸ್ ನೆಗೆಟಿವ್ ಸೊ ಒಂದ್ಸತಿ ಪ್ಯಾರಾಸೈಟಿಸ್ಟ್ ಇಲ್ಲ ಅಂತ ಬಂದರೆ ಯು ಹ್ಯಾವ್ ಟು ರಿಪೀಟ್ ಇಟ್ ಎಟ್ ಲೀಸ್ಟ್ ತ್ರೀ ಸ್ಪೆಸಿಮನ್ ಡಿಟೆಕ್ಟೆಡ್ ಎಟ್ ದ ತ್ರೀ ಡೇಸ್ ಇಂಟರ್ವಲ್ ಟು ಡಿಟೆಕ್ಟ್ ಅ ಪ್ಯಾರಾಸೈಟ್ ಓಕೆ ಸೊ ಐ ಟೋಲ್ಡ್ ಯು ಇಮಿಡಿಯೇಟಾಗಿ ಲ್ಯಾಬಿಗೆ ಟ್ರಾನ್ಸ್ಪೋರ್ಟ್ ಮಾಡ್ಬೇಕು ಸಪೋಸ್ ಇಮಿಡಿಯೇಟಾಗಿ ಟ್ರಾನ್ಸ್ಪೋರ್ಟ್ ಮಾಡೋಕ್ಕಾಗಲ್ಲ ಲ್ಯಾಬ್ ದೂರ ಇದೆ ಇನ್ ದ್ಯಾಟ್ ಕೇಸ್ ಯು ಕ್ಯಾನ್ ರೆಫ್ರಿಜಿರೇಟೆಡ್ ಆರ್ ಯು ಕ್ಯಾನ್ ಆ್ಯಡ್ ಟೆನ್ ಪರ್ಸೆಂಟ್ ಫಾರ್ಮಲಿನ್ ಆರ್ ಯು ಕ್ಯಾನ್ ಆ್ಯಡ್ ಪಾಲಿವಿನೈಲ್ ಕ್ಲೋರೈ ಆಲ್ಕೋಹಾಲ್ सो दीज आर द प्रिसवेटिव इन कैस डलेल् नौ कलर वि कैन डिटेक्ट पार्स और आर एनी पैथालजी इन दैट सो यूशली नार्मल इज ब्रउन कलर ब्लैक कलर स्टूल अर्ी ई टी ब्लिंग ब्लीडिंग सीकम तनक या्लींगे द स्टूल विल अप्यर ब्लैक रेडी ये ब्लींग्रम द लोवर जी ई ट्रैक्ट लोवर गैस्ट्रो इंटस्टल ಟ್ರ್ಯಾಕ್ಟ್ ರೆಕ್ಟಮ್ ಬ್ಲೀಡಿಂಗು ಎಲ್ಲ ಇಟ್ ಅಪಿಯರ್ಸ್ ಅಸ್ ರೆಡ್ ದೆನ್ ಕ್ಲೇ ಕಲರ್ಡ್ ಅಂದರೆ ಗ್ರೇ ವೈಟ್ ಕಲರ್ ಯಾವಾಗಾಗಿರುತ್ತೆ ಬೈಲ್ ಅಬ್ಸ್ಟ್ರಕ್ಷನ್ ಓಕೆ ದೆನ್ ವಾಟರಿ ವಾಟರಿ ಯಾವಾಗಿರುತ್ತೆ ಈಕೊಲಾಯ್ ಬ್ಯಾಕ್ಟೀರಿಯಾ ಅಥವಾ ರೋಟ ವೈರಸ್ ವಾಟರಿ ಡೈರಿಯಾ ಇರುತ್ತೆ ರೈಸ್ ವಾಟರ್ ಥರ ಇರೋದು ಕೊಲೆರಾ ಓಕೆ ಇಟ್ ಈಸ್ ಪೆಥಗ್ನೊಮೋನಿಕ್ ಆಫ್ ಕೊಲೆರಾ ರೈಸ್ ವಾಟರಿ ಸ್ಟೂಲ್ ಓಕೆ ಸೊ ಸಪೋಸ್ ಬ್ಲಡ್ಡು ಇರುತ್ತೆ ಮ್ಯೂಕಸ್ ಇರುತ್ತೆ ಪಸ್ಸು ಇರುತ್ತೆ ಇದು ಯಾವ ಕಂಡೀಷನಲ್ಲಿ ಇನ್ ಕೇಸ್ ಆಫ್ ಬ್ಯಾಸಿಲರಿ ಡಿಸೆಂಟ್ರಿ ಫ್ರಾತಿ ಆಗಿರುತ್ತೆ ಆಮೇಲೆ ಸ್ಟೂಲು ವಾಟರಲ್ಲಿ ಫ್ಲೋಟ್ ಆಗುತ್ತೆ ಯಾವಾಗ ಸ್ಟಿಯಟೋರಿಯ ಅಂದರೆ ಮಾಲ್ ಅಬ್ಸಾರ್ಬ್ಷನಲ್ ಆಗುತ್ತೆ ಫ್ಯಾಟ್ ಕಂಟೆಂಟ್ ಜಾಸ್ತಿ ಇದ್ರೆ ದೀಸ್ ಆರ್ ದ ಅಪಿಯರೆನ್ಸ್ ಆರ್ ಕಲರ್ ಚೇಂಜಸ್ ಇನ್ ದ ಸ್ಟೂಲ್ ಎಕ್ಸಾಮಿನೇಷನ್ ನೆಕ್ಸ್ಟ್ ಇವಾಗ ಸ್ಯಾಂಪಲ್ ಕಲೆಕ್ಟ್ ಆಯಿತು ಡಿಲೇ ಇಲ್ಲದ್ರೆ ಸ್ಟೋ ಪ್ರಿಸರ್ವೇಟಿವ್ ಹಾಕಾಯಿತು ಆ್ಯಂಡ್ ಕಲರ್ ಮತ್ತು ಅಪಿಯರೆನ್ಸನ್ನು ಗ್ಲ್ಯಾನ್ಸ್ ಮಾಡಾಯಿತು ನೆಕ್ಸ್ಟ್ ಹೌ ಡು ವಿ ಪ್ರಿಪೇರ್ ದ ಸ್ಲೈಡ್ ಮೈಕ್ರೋಸ್ಕೋಪ್ ಕೆಳಗಡೆ ನೋಡಬೇಕಾದ್ರೆ ಸ್ಲೈಡನ್ನು ಹೆಂಗೆ ಪ್ರಿಪೇರ್ ಮಾಡ್ತೀವಿ ಸೊ ಒಂದು ಸ್ಲೈಡಲ್ಲಿ ಓಕೆ ಒಂದು ಸೈಡು ಸಲೈನ್ ಹಾಕೋದು ನಾರ್ಮಲ್ ಸಲೈನ್ ಇನ್ನೊಂದು ಸೈಡು ಲ್ಯೂಗಾಲ್ ಸೈಡಿನ ಹಾಕಬೇಕು ಆಯಿತಾ ಇದು ಎರಡಕ್ಕೂ వన్ డ్రాప్ ఆఫ్ స్మాల్ అమౌంట్ ఆఫ్ స్టూల్ అవుతు వయర్ లూప్ తగ్గూ కడ మిక్స్ ఆమె కడ కవర్ స్లిప్ ఇట్టు మైక్రోస్కొప్ నోడ సుద్ధి సౌ వన్ సైడ్ యూ హ్ టు సలైన్ అండ్ వన్ డ్రాప్ ఆఫ్ ఫీసీస్ అండ్ పుట్ అ కవర్ స్లిప్ అండ్ అబ్జర్వ్ అండ్ అైక్రోస్కొప్ అదర్ సైడ్ టెక్ అ డ్రాప్ ఆఫ్ ల్యూగల్ సైడ్ ఇన్ ఆడ్ అఫ్ ఫీసీస్ అండ్ కవర్ విత్ అ ಕವರ್ ಸ್ಲೇ ಪ್ಯಾನ್ ಲುಕ್ ಅಂಡ ಮೈಕ್ರೋಸ್ಕೋಪ್ ಇದು ಯಾಕೆ ಮಾಡ್ತೀವಿ ಸೊ ಸಲೈನ್ ವೆಟ್ ಸಲೈನ್ ಮೌಂಟನ್ನ ವೀ ಕ್ಯಾನ್ ಡಿಟೆಕ್ಟ್ ಟ್ರೋಪೊಸಾಯ್ಡು ಅಥವಾ ಸಿಸ್ಟ್ ಇರುತ್ತೆ ಅದು ಆರ್ ಲಾರ್ವಾ ಆಫ್ ದ ಹೆಲ್ಮಿನ್ಸ್ ಅದನ್ನೆಲ್ಲ ಡಿಟೆಕ್ಟ್ ಮಾಡ್ಬೋದು ಓಕೆ ಇವಾಗ ಲ್ಯೂಗಲ್ ಸೈಡಿನ ಯಾಕೆ ಫಾರ್ ದ ಐಡೆಂಟಿಫಿಕೇಶನ್ ಆಫ್ ಪ್ರೋಟೋಸೋವಲ್ ಸಿಸ್ಟ್ ಓಕೆ so saline wet mount is to demonstration of eggs larva of the helminths trophozois and cyst of protozoa whereas iodine wet mount is for identification of protozoal cyst now evaga suppose uh, if there is a small number of parasites parasites just illa avaga you go for something known as concentration procedure okay ಸೊ ದಿಸ್ ಕಾನ್ಸಂಟ್ರೇಷನ್ ಪ್ರೊಸೀಜರ್ ಇಸ್ ಡನ್ ವೆನ್ ದರ್ ಇಸ್ ಸ್ಮಾಲ್ ನಂಬರ್ ಆಫ್ ಪ್ಯಾರಾಸೈಟ್ ಡೈರೆಕ್ಟ್ ಮೈಕ್ರೋಸ್ಕೋಪಿ ಹಾಕಿ ನೋಡಿದರೆ ನಿಮ್ಗೆ ಸಿಗಲ್ಲ ಬಿಕಾಸ್ ಸ್ಮಾಲ್ ನಂಬರ್ ಇರುತ್ತೆ ಆವಾಗ ಯು ಕ್ಯಾನ್ ಗೋ ಫಾರ್ ಕಾನ್ಸನ್ಟ್ರೇಷನ್ ಪ್ರೊಸೀಜರ್ ದರ್ ಆರ್ ಟೂ ಟೈಪ್ಸ್ ಆಫ್ ಕಾನ್ಸಂಟ್ರೇಷನ್ ಪ್ರೊಸೀಜರ್ ಒನ್ ಇಸ್ ಸೆಡಿಮೆಂಟೇಷನ್ ಟೆಕ್ನೀಕ್ ಅದರ್ ಇಸ್ ಫ್ಲೋಟೇಷನ್ ಟೆಕ್ನಿಕ್ ಇವಾಗ ಮೋಸ್ಟ್ ಕಾಮನ್ಲಿ ವಿಡು ಸೆಡಿಮೆಂಟೇಷನ್ ಟೆಕ್ನಿಕ್ ಸೊ ಸೆಡಿಮೆಂಟೇಷನ್ ಟೆಕ್ನಿಕ್ ಅಂದರೆ ಟೆನ್ ಪರ್ಸೆಂಟ್ ಆಫ್ ಫಾರ್ಮಲಿನನ್ನು ಟೆನ್ ಎಮ್ ಎಲ್ ತಗೋಬೇಕು ಅದಕ್ಕೆ ಒನ್ ಗ್ರಾಪ್ ಗ್ರಾಮ್ ಆಫ್ ಸ್ಯಾಂಪಲ್ ಕಲೆಕ್ಟೆಡ್ ಸ್ಟೂಲನ್ನು ಹಾಕಬೇಕು ಓಕೆ ಅದನ್ನು ಫಿಲ್ಟರ್ ಪೇಪರಲ್ಲಿ ಫಿಲ್ಟರ್ ಮಾಡಿ ಸೊ ಆ ಫಿಲ್ಟರ್ ಪೇಪರಲ್ಲಿ ಏನು ಉಳಿಯುತ್ತೆ ಅದನ್ನು ಅರೌಂಡ್ ಸೆವೆನ್ ಎಮ್ ಎಲ್ ಆದಷ್ಟು ಕಲೆಕ್ಟ್ ಮಾಡಬೇಕಾಯ್ತು ಫಿಲ್ಟರ್ ಮಾಡಿ ಸೊ ಈ ಸೆವೆನ್ ಎಮ್ ಎಲ್ಗೆ ಯು ಹ್ಯಾವ್ ಟು ಆ್ಯಡ್ ತ್ರೀ ಎಮ್ ಎಲ್ ಆಫ್ ಇಥಾಯಿಲ್ ಅಸಿಟೇಟ್ ಅದನ್ನು ತಗೊಂಡು ಯು ಹ್ಯಾವ್ ಟು ಸೆಂಟ್ ಇಟ್ ಆವಾಗ ಸೆಡಿಮೆಂಟ್ ಬರುತ್ತಲ್ಲ ಅದನ್ನು ಮೈಕ್ರೋಸ್ಕೋಪಲ್ಲಿ ತಗೊಂಡು ಯು ಹ್ಯಾವ್ ಟು ಸಿ ಅಂಡ್ ಅ ಮೈಕ್ರೋಸ್ಕೋಪ್ ಆವಾಗ ಸ್ಮಾಲ್ ನಂಬರ್ ಆಫ್ ಪ್ಯಾರಾಸೈಟ್ ಇದ್ದರೆ ಕಾನ್ಸಂಟ್ರೇಷನ್ ಆಗುತ್ತೆ ಸೊ ಯು ಕೆನ್ ಡಿಟೆಕ್ಟ್ ವಾಟ್ ಅವರ್ ದ ಸ್ಮಾಲ್ ನಂಬರ್ ಆಫ್ ಪ್ಯಾರಾಸೈಟ್ಸ್ ಇನ್ ದ್ಯಾಟ್ ಸ್ಯಾಂಪಲ್ ಸೊ ಟೆನ್ ಎಮ್ ಎಲ್ ಟೆನ್ ಪರ್ಸೆಂಟ್ ಫಾರ್ಮಲಿನ ಒನ್ ಗ್ರಾಮ್ ಸ್ಟೂಲಿಗೆ ಆ್ಯಡ್ ಮಾಡಿ ಫಿಲ್ಟರ್ ಮಾಡಿ ಅರೌಂಡ್ ಸೆವೆನ್ ಎಮ್ ಎಲ್ ಆಫ್ ಫಿಲ್ಟರನ್ನು ಕಲೆಕ್ಟ್ ಮಾಡಿ ಅದಕ್ಕೆ ತ್ರೀ ಎಮ್ ಎಲ್ ಆಫ್ ಇಥಾಯಿಲ್ ಅಸಿಟೇಟ್ ಹಾಕಿ ಸೆಂಟ್ರಿಫ್ಯೂಜ್ ಮಾಡೋದು ಅಲ್ಲಿಂದ ಬರೋ ಸೆಡಿಮೆಂಟನ್ನು ವಿ ಕೆನ್ ಟೇಕ್ ಆ್ಯಂಡ್ ಅಬ್ಸರ್ವ್ ಅಂಡ್ ಅ ಮೈಕ್ರೋಸ್ಕೋಪ್ ಸೊ ಇಲ್ಲಿ ಬಾಟಮಲ್ಲಿ ಸೆಡಿಮೆಂಟ್ ಬರುತ್ತಲ್ಲ ಇಟ್ ವಿಲ್ ಬಿ ರಿಚ್ ಇನ್ ಪ್ಯಾರಾಸೈಟ್ ಸೊ ದ್ಯಾಟ್ ಈಸ್ ಡಿಟೆಕ್ಟೆಡ್ ಅಂಡ್ ಅ ಮೈಕ್ರೋಸ್ಕೋಪ್ ನೌ ಲೆಟ್ಸ್ ಗೋ ಒನ್ ಬೈ ಒನ್ ಸೊ ಫಸ್ಟ್ ಕಮಿಂಗ್ ಟು ಪ್ರೋಟೋಸೋವಾ ಫಸ್ಟ್ ಪ್ರೋಟೋಝೋವಾ ವಿಲ್ ಟಾಕ್ ಅಬೌಟ್ ಎಂಟಮಿಬಾ ಹಿಸ್ಟೋಲೈಟಿಕಾ ಇದು ಟ್ರಾಪಿಕಲ್ ಕಂಟ್ರೀಸ್ ಲೈಕ್ ಇಂಡಿಯಾ ಸಬ್ ಟ್ರಾಪಿಕಲ್ ಕಂಟ್ರೀಸಲ್ಲೆಲ್ಲ ಜಾಸ್ತಿ ಸಿಗುತ್ತೆ ನೋಡೋಕ್ಕೆ ಸೊ ಹೌ ಇಟ್ ಇಸ್ ಸ್ಪ್ರೆಡ್ ಫಿಕೋ ಓರಲ್ ರೂಟ್ ಆಯಿತಾ ಮೋಸ್ಟ್ ಕಾಮನ್ಲಿ ಲಾರ್ಜ್ ಇರುತ್ತೆ ಸೊ ಲಾರ್ಜ್ ಇಂಟೆಸ್ಟೈನು ಮ್ಯೂಕೋಸ ಇರುತ್ತೆ ಸಬ್ಮ್ಯೂಕೋಸ ಇರುತ್ತೆ ಸೊ ಮ್ಯೂಕೋಸಾನ ಈ ಪ್ಯಾರಾಸೈಟ್ ಬಂದು ಪ್ರೋಟೋಝೋವಾ ಬಂದು ಡಿಬ್ರೈಡ್ ಮಾಡುತ್ತೆ ಹಾಗೆ ಸಬ್ಮ್ಯೂಕೋಸ ಡಿಬ್ರೈಡ್ ಮಾಡುತ್ತೆ ಆವಾಗ ಯು ಗೆಟ್ ಎನ್ ಅಲ್ಸ ಸೊ ಹಿಂಗೆ ಅಲ್ಸರ್ ಆಗುತ್ತೆ ಸೊ ದ್ಯಾಟ್ ಅಲ್ಸರ್ ವಿಲ್ ಬಿ ಆಫ್ ಫ್ಲಾಶ್ ಶೇಪ್ ಓಕೆ ಸೊ ದಿಸ್ ಇಸ್ ಪೆಥಗ್ನೊಮೋನಿಕ್ ಆಫ್ ಎಂಟಮಿಬಾ ಹಿಸ್ಟೊಲೈಟಿಕಾ ಅ ಫ್ಲಾಶ್ ಶೇಪ್ಡ್ ಅಲ್ಸರ್ ಸೊ ಹೌ ಡು ಯು ಡಿಟೆಕ್ಟ್ ಟ್ರೋಪೊಸಾಯಿಟ್ ಇರುತ್ತಲ್ಲ ಅದು ಫಿಫ್ಟೀನ್ ಟು ಫಾರ್ಟಿ ಮೈಕ್ರೋನ್ ಅಷ್ಟು ಇರುತ್ತೆ ಆ್ಯಂಡ್ ಇದ್ರ ಮೊಟಿಲಿಟಿ ಒಂದೇ ಡೈರೆಕ್ಷನಲ್ಲಿ ಮೂವ್ ಆಗ್ತಿರುತ್ತೆ ಅದರ ಸಿಸ್ಟು ಸ್ಪೆರಿಕಲ್ ಅರೌಂಡ್ ಟೆನ್ ಟು ಫಿಫ್ಟೀನ್ ಮೈಕ್ರೋನ್ ಇರುತ್ತೆ ಒನ್ ಆರ್ ಟೂ ಆರ್ ತ್ರೀ ಆರ್ ಫೋರ್ ನ್ಯೂಕ್ಲಿಯರ್ ಇರ್ಬೋದು ಓಕೆ ಮ್ಯಾಕ್ಸ್ ಆ್ಯಂಡ್ ಇದರ ನ್ಯೂಕ್ಲಿಯರ್ ಮೆಂಬ್ರೇನ್ ಏನಾಗಿರುತ್ತೆ ರೆಗ್ಯುಲರ್ ಆಗಿರುತ್ತೆ ಓಕೆ ನ್ಯೂಕ್ಲಿಯರ್ ಮೆಂಬ್ರೇನ್ ಅಂದರೆ ಇರೆಗ್ಯುಲರ್ ಆದರೆ ಹಿಂಗಿರುತ್ತೆ ಇದ್ರ ನ್ಯೂಕ್ಲಿಯರ್ ಮೆಂಬ್ರೇನ್ ರೆಗ್ಯುಲರ್ ಆಗಿರುತ್ತೆ ಅರೌಂಡ್ ಫೋರ್ ನ್ಯೂಕ್ಲಿಯರ್ ಇರುತ್ತೆ ಆ್ಯಂಡ್ ಸಿಸ್ಟ್ ಈಸ್ ಆಲ್ವೇಸ್ ಪೆರಿಕಲ್ ಇನ್ ಶೇಪ್ ಅದ್ರ ಜೊತೆ ಯು ಕೆನ್ ಸಿ ಪ್ಲೆಂಟಿ ಆಫ್ ಆರ್ ಬಿ ಸಿ ರೆಡ್ ಬ್ಲಡ್ ಸೆಲ್ ಜಾಸ್ತಿ ಇರುತ್ತೆ ಸ್ವಲ್ಪ ಅಮೌಂಟ್ ಆಫ್ ವೈಟ್ ಬ್ಲಡ್ ಸೆಲ್ಸು ಇರುತ್ತೆ ಸೊ ಪೆಥಗ್ನೊಮೊನಿಕ್ ಅಂದರೆ ಮೈಂಡ್ ಸ್ಮಾ ಸಲೈನ್ ವೆಟ್ ಮೌಂಟಲ್ಲಿ ಹಾಕಿದ ತಕ್ಷಣ ಹೌ ಡೂ ಯು ಟೆಲ್ ಇಟ್ ಇಸ್ ಎಂಟಮಿಬಿಸ್ಟೊಲೈಟಿಕಾ ಅಂದರೆ ಒನ್ ಡೈರೆಕ್ಷನ್ ಮೂಮೆಂಟ್ ಇರುತ್ತೆ ಅದ್ರ ಜೊತೆಗೆ ಈ ಸ್ಪ್ಯಾರಸ್ ಪ್ರೋಟೋಝೋವ ಒಳಗಡೆ ಇಂಜೆಸ್ಟೆಡ್ ಆರ್ ಬಿ ಸಿ ಕಾಣಿಸುತ್ತೆ ದ್ಯಾಟ್ ಈಸ್ ದ ಪೆಥಗ್ನೊಮೋನಿಕ್ ಆಫ್ ಎಂಟಮೇಬ ಹಿಸ್ಟೋಲೈಟಿಕ ಸೊ ಆ ಒಂದು ಮೈಕ್ರೋಸ್ಕೋಪಿ ಆಯಿತು ವಟ್ ಆರ್ ದ ಅದರ್ ಮೆಥಡ್ ಎನ್ಸೈಮ್ ಎಸ್ಸೆ ಅಂತ ಮಾಡ್ತಾರೆ ಇಟ್ ಇಸ್ ಮೋರ್ ಸೆನ್ಸಿಟಿವ್ ಓಕೆ ಆ್ಯಂಡ್ ಆಲ್ಸೋ ಪಾಲಿಮರೈಸ್ ಚೇಂಜ್ ರಿಯಾಕ್ಷನ್ ಮಾಡ್ಬೋದು ಅದರ್ ಸಿರಾಲಜಿಕಲ್ ಟೆಸ್ಟ್ ಯಾವುದೆಲ್ಲ ಲೇಟೆಕ್ಸ್ ಎಗ್ಲುಟಿನೇಷನ್ ಟೆಸ್ಟ್ ಓಕೆ ಇಂಡೈರೆಕ್ಟ್ ಹೀಮ್ ಎಗ್ಲುಟಿನೇಷನ್ ಸಹ ಮಾಡ್ಬೋದು ಓಕೆ ಲಾಸ್ಟಲ್ಲಿ ವಿ ಕ್ಯಾನ್ ಗೋ ಫಾರ್ ಲಾರ್ಜ್ ಇರುತ್ತೆ ಸೊ ಎಂಡೋಸ್ಕೋಪಿಕ್ ಬಯಾಪ್ಸಿ ಮಾಡಿ ಆ ಬಂದಿರೋ ಸ್ಲೈಡನ್ನು ವಿ ಕ್ಯಾನ್ ಡೂ ಪಾಸ್ಟ್ ಸ್ಟೇನ್ ಪಾಸ್ಟ್ ಸ್ಟೈನ್ ಅಂದರೆ ಪರ್ ಅಯೋಡಿಕ್ ಆ್ಯಸಿಡ್ ಸ್ಕಿಫ್ ಸ್ಟೇನ್ ಸೊ ಪ್ಯಾರಾಸೈಟ್ ಡಿಟೆಕ್ಟ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಸೊ ದಿಸ್ ಇಸ್ ವಾಟ್ ಐ ಟಾಕ್ಡ್ ಅಬೌಟ್ ಮೈಕ್ರೋಸ್ಕೋಪಿ ಹಾಕಿದಾಗ ಯು ಕ್ಯಾನ್ ಸಿ ಇಂಜೆಸ್ಟೆಡ್ ಆರ್ ಬಿ ಸಿ ಓಕೆ ಆ್ಯಂಡ್ ಹಿಯರ್ ಯು ಕೆನ್ ಸಿ ರೆಗ್ಯುಲರ್ ನ್ಯೂಕ್ಲಿಯರ್ ಮೆಂಬ್ರೇನ್ ಆಫ್ ದ ಟ್ರೋಫೋಸಾಯಿಟ್ ಆಫ್ ಎಂಟಮಿಬ ಹಿಸ್ಟೊಲೈಟಿಕ್ ನೆಕ್ಸ್ಟ್ ಪ್ರೋಟೋಸೋವಾ ಜಿ ಆರ್ ಡಿಆರ್ ಇಂಟಸ್ಟೈನಾಲಿಸ್ ಓಕೆ ಸೊ ಇದು ಹೆಂಗ್ ಸ್ಪ್ರೆಡ್ ಆಗುತ್ತೆ ಫೀಕೋರಲ್ ರೂಟ್ ಇಂದ ಇದರಲ್ಲಿ ಎರಡು ಸ್ಟೇಜ್ ಇರುತ್ತೆ ಒಂದು ಸಿಸ್ಟು ಇನ್ನೊಂದು ಟ್ರೋಫೋಸಾಯಿಟ್ ಓಕೆ ಸೊ ಇವಾಗ ಟ್ರೋಫೋಸಾಯಿಟ್ ಹೆಂಗಿರುತ್ತೆ ಇಟ್ ಇಸ್ ಪೇರ್ ಶೇಪ್ ಅಂದರೆ ಪೆ ಶೇಪಲ್ಲಿ Okay, 12 to 15 micrometer diameter. It has got four pairs of flagella. Okay, flagella the, four pairs and two large oval nucleus. So This pair shape twelve to fifteen micrometer in diameter, four pairs of flagella and two large oval nucleus. This is trophozoite of Giardia. ಸೊ ಇದ್ರ ಮೂವ್ಮೆಂಟ್ ಹೆಂಗಿರುತ್ತೆ ಫಾಲಿಂಗ್ ಲೀಫ್ ಮೊಟಿಲಿಟಿ ಸೊ ಎಲೆ ಬಿದ್ದಾಗ ಹೆಂಗೆ ಬೀಳುತ್ತೆ ಸೊ ಆ ಥರ ಮೂವ್ಮೆಂಟ್ ಇರುತ್ತೆ ಓಕೆ ದಿಸ್ ಇಸ್ ಪೆಥೋಗ್ನೊಮೋನಿಕ್ ಆರ್ ಟಿಪಿಕಲ್ ಆಫ್ ಜಿ ಆರ್ ಡಿಯಾ ಮೊಟಿಲಿಟಿ ಸೊ ಇದ್ರ ಸಿಸ್ಟ್ ಹೆಂಗಿರುತ್ತೆ ಏಟ್ ಟು ಟ್ವೆಲ್ ಮೈಕ್ರೋಮೀಟರ್ ಇರುತ್ತೆ ಇದರಲ್ಲಿ ನಾಲ್ಕು ನ್ಯೂಕ್ಲಿಯ ಇರುತ್ತೆ ಆ್ಯಂಡ್ ಸ್ವಲ್ಪ ರೆಮನೆಂಟ್ ಆಫ್ ಎಲ್ಲ ಸ್ವಲ್ಪ ಫ್ಲಾಜ್ ಕಾಣಿಸುತ್ತೆ ಓಕೆ Next, apart from this microscopy to detect tropizoid or cyst, we can do enzyme assay, okay, and direct fluorescent antibody assay. So, this one commercial kit, already kitle available. Rate. It is highly sensitive and highly specific. Okay. Next, coming to other protozoa that is Coccidia. So, Coccidia is Isospora, Cryptosporidium parvum. ಆ್ಯಂಡ್ ಸೈಕ್ಲೋಸ್ಪೋರಾ ಸೊ ಇವಾಗ ಐಸೋಸ್ಪೋರಾ ಇದ್ರ ಊ ಸಿಸ್ಟ್ ಹೆಂಗಿರುತ್ತೆ ಓವಲ್ ಶೇಪಲ್ಲಿ ಇರುತ್ತೆ ತರ್ಟಿ ಟು ಟು ಸಿಕ್ಸ್ಟೀನ್ ಮೈಕ್ರೋನ್ ಇರುತ್ತೆ ಇದರಲ್ಲಿ ಫೋರ್ ಸ್ಪೋರೋಸಿಸ್ಟ್ ಇರುತ್ತೆ ಓಕೆನಾ ಸೊ ನಾವು ಮಾಡಿಫೈಡ್ ಜ ಡನ್ ಸ್ಟೇನ್ ಮಾಡಿದಾಗ ಇಟ್ ಇಸ್ uniform red pink agirutte okay so isospora oocyst is oval 32 to 16 micron four sporocyst and modified zn stain shows uniform red pink color zn stands for zeal nielsen stain okay next adae is alli other one is Cy ಕ್ರಿಪ್ಟೋಸ್ಪೋರಿಡಿಯಮ್ ಪಾರ್ವಂ ಇದು ಫೋರ್ ಟು ಸಿಕ್ಸ್ ಮೈಕ್ರೋನ್ ಇರುತ್ತೆ ರೌಂಡ್ ಟು ಓವಲ್ ಇರುತ್ತೆ ಗೇನ್ ಶೇಪು ಆ್ಯಂಡ್ ಮಾಡಿಫೈಡ್ ಝೀಲ್ ನೀಲ್ಸನ್ ಸ್ಟೇನ್ ಮಾಡಿದಾಗ ಪಿಂಕ್ ರೆಡ್ ಆಗಿ ಸ್ಟೇನ್ ಆಗುತ್ತೆ ಓಕೆ ನೆಕ್ಸ್ಟ್ ಸೈಕ್ಲೋಸ್ಪೋರಾ ಇಟ್ ಇಸ್ ಅಬೌಟ್ ಏಯ್ಟ್ ಟು ಟೆನ್ ಮೈಕ್ರೋನ್ ಇನ್ ಡಯಾಮೀಟರ್ ಆ್ಯಂಡ್ ಇಟ್ ಆಸ್ ಗಾಡ್ ಕ್ಲಸ್ಟರ್ಸ್ ಆಫ್ ರಿಫ್ರ್ಯಾಕ್ಟೈಲ್ ಗ್ಲಾಬ್ಯೂಲ್ ಒಂಥರ ಶೈನ್ ಆಗೋ ಥರ ಗ್ಲಾಬ್ಯೂಲು ಕ್ಲಸ್ಟರ್ ಇರುತ್ತೆ So, apart from this microscopy, you can even do enzyme immunoassay or direct fluorescent antibody assay. Next, coming to microsporidia. So, microsporidia, you have to do modified trichome stain. Avaga 1 to 5 micron size, it shows red color and some transverse band. Okay, so this is on modified trichome stain. Microsporidia appears as 1 to 5 micron diameter, red in color with transverse band. So illa small intestine endoscopic biopsy MAD, trichome strain, MAD, too, You can demonstrate. So after protozoa, let's see about helminths. First is Ascaris, Ascaris lumbricoids. So it is also known as round worm. ಇದು ಹೆಂಗೆ ಸ್ಪ್ರೆಡ್ ಆಗುತ್ತೆ ಫ್ರಮ್ ಫಿಕೋ ಓರಲ್ ರೂಟ್ ಅಡಲ್ಟ್ ವರ್ಮ್ ಎಲ್ಲಿರುತ್ತೆ ಮೇನ್ಲಿ ಸ್ಮಾಲ್ ಇಂಟೆಸ್ಟೈನಲ್ಲಿ ಇರುತ್ತೆ ಸೊ ಇದ್ರದ್ದು ಎಗ್ಸನ್ನು ಎಂಡ್ ಅ ಮೈಕ್ರೋಸ್ಕೋಪಿ ಫರ್ಟಿಲೈಸ್ ಎಗ್ ಆ್ಯಂಡ್ ಅನ್ಫರ್ಟಿಲೈಝ್ ಎಗ್ ಅಂತ ಇರುತ್ತೆ ಓಕೆ ಸೊ ಫರ್ಟಿಲೈಸ್ ಎಗ್ ಹೆಂಗೆ ಕಾಣಿಸುತ್ತೆ ಇಟ್ ಈಸ್ ಓವಲ್ ಟು ಎಲ್ಲೋ ಇನ್ ಕಲರ್ ಆಯಿತಾ ಆ್ಯಂಡ್ ಸೆವೆಂಟಿ ಟು ಫಿಫ್ಟಿ ಮೈಕ್ರಾನ್ ಡಯಾಮೀಟರ್ ಇರುತ್ತೆ ಅದಕ್ಕೆ ಔಟರ್ ಶೆಲ್ ಇನ್ನರ್ ಶೆಲ್ ಅಂತಿರುತ್ತೆ ಔಟರ್ ಶೆಲ್ ಆ್ಯಂಡ್ ಇನ್ನರ್ ಶೆಲ್ ಇನ್ನರ್ ಶೆಲ್ಲು ಥಿಕ್ಕಾಗಿರುತ್ತೆ ಆಮೇಲೆ ಸೆಂಟ್ರಲ್ಲಿ ಸಮ್ ಗ್ರಾನ್ಯುಲರ್ ರಿಫ್ರ್ಯಾಕ್ಟೈಲ್ ಮಾಸ್ ಇರುತ್ತೆ ಓಕೆ ನೆಕ್ಸ್ಟ್ ಅನ್ಫರ್ಟಿಲೈಸ್ ಎಗ್ ಹೆಂಗಿರುತ್ತೆ ಲಾರ್ಜ್ ಆ್ಯಂಡ್ ಇಲ್ಲಾಂಗೇಟೆಡ್ ಆಗಿರುತ್ತೆ ಸೊ ಸ್ವಲ್ಪ ಇಲಾಂಗೇಟೆಡ್ ಆಗಿದೆ ಓಕೆ ಔಟರ್ ಹೆಂಗಿರುತ್ತೆ ಬ್ರೌನ್ ಆ್ಯಂಡ್ ಇರೆಗ್ಯುಲರ್ ಇನ್ನರ್ ಲೇಯರ್ ಈಸ್ ವೆರಿ ಥಿನ್ ಆಮೇಲೆ ಎಗ್ ಇಸ್ ಫಿಲ್ಡ್ ವಿತ್ ರಿಫ್ರ್ಯಾಕ್ಟೈಲ್ ಗ್ರ್ಯಾನ್ಯೂಲ್ಸ್ adult worm, small intestinal how it appears, it is cylindrical in shape, okay, and round and pink in color, about 15 to 30 centimeter, one feet as and the diameter is 0.5 centimeter. tail, hingirate, one straight, irate, curved, okay, and in mouth and there are three lips, okay, this is the adult worm of Ascaris lumbricoids. next coming to Hookworm. Hookworm, which are the hookworms? Ankylostoma diodinale or nectar Americans. These are the hookworms. So either egg about 15 to 70 micron diameter And 4 to 8 granular cells, which is grey in color. Okay, here you can see egg which is oval in shape with ತಿನ್ ಶೆಲ್ ಅಂಡ್ ಆಸ್ ಅ ಕ್ಲಿಯರ್ ಸ್ಪೇಸ್ ಬಿಟ್ವೀನ್ ದ ವಾಲ್ ಅಂಡ್ ಡೆವ್ಲಪಿಂಗ್ ಕ್ಲೀ ವೇಜ್ ಕಂಟೈನಿಂಗ್ ಗ್ರಾನ್ಯುಲರ್ ಸೆಲ್ ಸೊ ಈ ಎಗ್ ಓವಲ್ ಕಲರ್ ಇರುತ್ತೆ ಈ ಗ್ರಾನ್ಯುಲರ್ ಸೆಲ್ ಅನ್ನೆಲ್ಲ ಅರೌಂಡ್ ಫೋರ್ ಟು ಏಟ್ ಗ್ರೇ ಇನ್ ಕಲರ್ ದಟ್ ವಿಲ್ ಬಿ ಇನ್ ದ ಸೆಂಟರ್ ಸೊ ಈ ಸೆಲ್ ವಾಲ್ ಮತ್ತೆ ಈ ಗ್ರಾನುಲರ್ ಮಧ್ಯೆ ಕ್ಲಿಯರ್ ಸ್ಪೇಸ್ ಇರುತ್ತೆ ಸೊ ಇದು ಕ್ಲಿಯರ್ ಸ್ಪೇಸ್ ಸೊ ಅಪಾರ್ಟ್ ಫ್ರಮ್ ದಿಸ್ ಮೈಕ್ರೋಸ್ಕೋಪಿ ಯು ಕ್ಯಾನ್ ಸಿ ದಿಸ್ ಟೈಪ್ ಆಫ್ ಎಗ್ ಇನ್ ಹುಕ್ ವರ್ಮ್ಸ್ ಬ್ಲಡ್ ಟೆಸ್ಟ್ ಮಾಡಿದರೆ ಯೋಸಿನೋಫೀಲಿಯಾ ಇರುತ್ತೆ ಓಕೆ ಅರೌಂಡ್ ಸೆವೆನ್ ಟು ಏಯ್ಟ್ ಪರ್ಸೆಂಟ್ ಆಫ್ ಯೋಸಿನೋಫಿಲ್ ನಾರ್ಮಲ್ ಬಟ್ ಮೋರ್ ದೆನ್ ಏಯ್ಟ್ ಪರ್ಸೆಂಟ್ ಅಥವಾ ಅಬ್ಸೊಲ್ಯೂಟ್ ಯೋಸಿನೋಫಿಲ್ ಕೌಂಟ್ ತಗೊಂಡ್ರೆ ಮೋರ್ ದೆನ್ ಫೋರ್ ಫಿಫ್ಟಿ ಇಸ್ ಯೋಸಿನೋಫೀಲಿಯಾ ಯೋಸಿನೋಫಿಲ್ಸ್ ಜಾಸ್ತಿ ಇರುತ್ತೆ ಅದೇ ಥರ ದಿರ್ ಈಸ್ ಒಕಲ್ಟ್ ಬ್ಲಡ್ ಇನ್ ದ ಸ್ಟೂಲ್ ಸೊ ಸ್ಟೂಲಲ್ಲಿ ಬ್ಲಡ್ ಹೋಗುತ್ತೆ ಸೊ ದೆರ್ ಈಸ್ ಬ್ಲಡ್ ಲಾಸ್ ಆದ್ರಿಂದ ವಿ ಗೆಟ್ ಮೈಕ್ರೋಸಿಟಿಕ್ ಹೈಪೋಕ್ರೋಮಿಕ್ ಎನಿಮಿಯಾ ಸೊ ಇನ್ ಹುಕ್ವಮ್ ಇನ್ಫೆಸ್ಟೇಷನ್ ಯು ಕ್ಯಾನ್ ಸಿ ಯೋಸಿನೋಫೀಲಿಯಾ ಯು ಕೆನ್ ಸಿ ಮೈಕ್ರೋಸಿಟಿಕ್ ಹೈಪೋಕ್ರೋಮಿಕ್ ಎನಿಮಿಯಾ ಡ್ಯೂ ಟು ಅಕಲ್ಟ್ ಬ್ಲಡ್ ಇನ್ ದ ಸ್ಟೂಲ್ ನೆಕ್ಸ್ಟ್ ಕಮಿಂಗ್ ಟು ಟ್ರಿಸ್ಟ್ ಟ್ರಿಚುರಸ್ ಟ್ರಿಚುರ ಸೊ ಎಗ್ ಯೆಲ್ಲೋ ಕಲರ್ ಇರುತ್ತೆ ಬ್ಯಾರಲ್ ಶೇಪಲ್ಲಿರುತ್ತೆ ಓಕೆ Egg yellow colour and barrel shape round and transparent. Plug at the both ends. transparent plug ear do This is characteristics of Trichurus tritura. Yellow in colour, barrel shape, and transparent plug at both ends. Next enterobius vermicularis. So egg again oval shape. There is flattening on one side. And it is colorless, transparent, double, and smooth granular mass. Okay. So, enterobius vermicularis with worm hingirate, it is small, white, and motile. So, apart from uh, these, what are the other helminths? There are Strongaloid, turcoralis Tinea solium, Tinea saginata. So, ಇದೆಲ್ಲ ಡೆಮಾನ್ಸ್ಟ್ರೇಟ್ ಆದಮೇಲೆ ವಿ ಕಮ್ ಟು ಕೆಮಿಕಲ್ ಎಕ್ಸಾಮಿನೇಷನ್ ಸೊ ಕೆಮಿಕಲ್ ಎಕ್ಸಾಮಿನೇಷನಲ್ಲಿ ಏನು ನೋಡ್ತೀವಿ ಬ್ಲಡ್ ಇದೆಯಾ ಇಲ್ವಾ ಅಂತ ಸೊ ಈ ಬ್ಲಡ್ಡನ್ನು ಸ್ಟೂಲಲ್ಲಿ ಹೆಂಗೆ ಡೆಮಾನ್ಸ್ಟ್ರೇಟ್ ಮಾಡ್ತೀವಿ ಬೇಸ್ಡ್ ಆನ್ ಪೆರಾಕ್ಸಿಡೇಸ್ ಆಕ್ಟಿವಿಟಿ ಸೊ ಏನಾಗುತ್ತೆ ಹಿಮೋಗ್ಲೋಬಿನಲ್ಲಿ ಪೆರಾಕ್ಸಿಡೇಸ್ ಅಂತ ಎಂಜೈಮ್ ಇರುತ್ತೆ ಆಯಿತಾ ಪೆರಾಕ್ಸಿಡೇಸ್ ಸೊ ಈ ಪೆರಾಕ್ಸಿಡೇಸ್ ಅನ್ನೋದು ನಮ್ಮ ರಿ ಏಜೆಂಟಲ್ಲಿ ಹೈಡ್ರೋಜನ್ ಪೆರಾಕ್ಸೈಡ್ ಜೊತೆ ಕಂಬೈನ್ ಆಗಿ ಆಕ್ಸಿಜನನ್ನು ಲಿಬರೇಟ್ ಮಾಡುತ್ತೆ ಈ ಆಕ್ಸಿಜನ್ನು ಏನು ಮಾಡುತ್ತೆ ನಾವು ಹಾಕಿರೋ ರಿಯೇಜೆಂಟಲ್ಲಿ ಬೆನ್ಸಿಡೇನ್ ಇರುತ್ತೆ ಅಥವಾ ಆರ್ಥೋಥಾಲಿಡೀನ್ ಇರುತ್ತೆ ಅದನ್ನು ಆಕ್ಸಿಡೈಸ್ ಮಾಡುತ್ತೆ ಸೊ ಆಕ್ಸಿಡೈಸ್ ಮಾಡಿದಾಗ ಕಲರ್ ಚೇಂಜ್ ಆಗುತ್ತೆ ಆ ಕಲರ್ ಚೇಂಜ್ ಡೆಮಾನ್ಸ್ಟ್ರೇಟ್ ಮಾಡಿದರೆ ಬ್ಲಡ್ ಇದೆ ಅಂತ ಗೊತ್ತಾಗುತ್ತೆ ದೇರ್ ಸಿಮಿಲರ್ ಟು ಯೂರಿನ್ ಎಕ್ಸಾಮಿನೇಷನ್ ಬೇಸ್ಡ್ ಆನ್ ಪೆರಾಕ್ಸಿಡೀಸ್ ಆ್ಯಕ್ಟಿವಿಟಿ ಬ್ಲಡ್ ಅಲ್ಲಿರೋ ಹಿಮೋಗ್ಲೋಬಿನ್ ಹ್ಯಾಸ್ ಗಾಟ್ ಪೆರಾಕ್ಸಿಡೇಸ್ ವಿಚ್ ವಿಲ್ ರಿಲೀಸ್ ಆಕ್ಸಿಜನ್ ಫ್ರಮ್ ಹೈಡ್ರೋಜನ್ ಪೆರಾಕ್ಸೈಡ್ ದಿಸ್ ಆಕ್ಸಿಜನ್ ಮಾಲಿಕ್ಯೂಲ್ ದೆನ್ ಆಕ್ಸಿಡೈಸಸ್ ದ ಕೆಮಿಕಲ್ ರಿಜೆಂಟ್ ದ್ಯಾಟ್ ಇಸ್ ಬೆನ್ಸಡೀನ್ ಆರ್ ಆಟೋಟಾಲಿಡೀನ್ ಟು ಪ್ರೊಡ್ಯೂಸ್ ಅ ಕಲರ್ಡ್ ರಿಯಾಕ್ಷನ್ ಪ್ರಾಡಕ್ಟ್ ಸೊ ಒಂದು ವೇಳೆ ಪ್ರೊ ಪೆರಾಕ್ಸಿಡೈಸ್ ಮೆಥಡ್ ಅಲ್ಲ ಅಂದರೆ ಯು ಕೆನ್ ಡೂ ಇಮ್ಯುನೊ ಕೆಮಿಕಲ್ ಟೆಸ್ಟ್ ಇದು ಹ್ಯೂಮನ್ ಬ್ಲಡ್ಡಿಗೆ ಅಥವಾ ಹ್ಯೂಮನ್ ಹಿಮೋಗ್ಲೋಬಿನಿಗೆ ಸ್ಪೆಸಿಫಿಕ್ ಆಗಿರುತ್ತೆ ಓಕೆ ಅಪಾರ್ಟ್ ಫ್ರಮ್ ದ್ಯಾಟ್ ಯು ಕ್ಯಾನ್ ಡೂ ರೇಡಿಯೋ ಐಸೋಟೋಪ್ ಸೊ ಈ ರೇಡಿಯೋ ಐಸೋಟೋಪನ್ನು ಇಂಟ್ರಾವೀನಸ್ಲಿ ಇಂಜೆಕ್ಟ್ ಮಾಡಿದಾಗ ರೇಡಿಯೋ ಆಕ್ಟಿವಿಟಿ ಡಿಟೆಕ್ಟ್ ಆದರೆ ಸೊ ದೆರ್ ಈಸ್ ಜಿ ಐ ಬ್ಲೀಡಿಂಗ್ ಇದೆ ಅಂತ ಅರ್ಥ ಅದೇ ಥರ ದೆರ್ ಈಸ್ ಸಮ್ಥಿಂಗ್ ಎಸ್ ಆ್ಯಪ್ಡ್ ಟೆಸ್ಟ್ ಆ್ಯಪ್ ಟೆಸ್ಟ್ ಅಂದರೆ ಸೋ ಇನ್ ಇನ್ಫೆಂಟ್ ಮದರ್ ಬ್ಲಡ್ಡನ್ನು ಸ್ವಾಲೋ ಮಾಡಿ ಸ್ಟೂಲಲ್ಲಿ ಬ್ಲಡ್ ಇದೆಯಾ ಅಥವಾ ಜಿ ಐ ಬ್ಲೀಡಿಂಗ್ ಇನ್ಫೆಂಟಿಗಾಗಿ ಬ್ಲಡ್ ಬರ್ತಿದೆಯಾ ಅಂತ ಡಿಟೆಕ್ಟ್ ಮಾಡಬೇಕು ಸೊ ಮದರಿಂದ ಬ್ಲಡ್ ಬಂದಿರೋದಾದರೆ ಇಟ್ ವಿಲ್ ಹ್ಯಾವ್ ಹೆಚ್ ಬಿ ಎ ಅಡಲ್ಟ್ ಹಿಮೋಗ್ಲೋಬಿನ್ ಇರುತ್ತೆ ಅದೇ ಇನ್ಫೆಂಟಿಂದ ಪೆಥಾಲಜಿಯಿಂದ ಬ್ಲಡ್ ಬಂದಿರೋದಾದರೆ ಹೆಚ್ ಬಿ ಎಫ್ ಇರುತ್ತೆ ಫೀಟಲ್ ಹಿಮೋಗ್ಲೋಬಿನ್ ಇರುತ್ತೆ ನಾವು ವಿ ಹ್ಯಾವ್ ಟು ಡಿಟೆಕ್ಟ್ ಫೀಟಲ್ ಹಿಮೋಗ್ಲೋಬಿನ್ ಆವಾಗ ವಿ ಪುಟ್ ಆಲ್ಕಲಿ ಸೊ ಆಲ್ಕಲಿ ಹಾಕಿದಾಗ ಡಿಸ್ಟ್ರಾಯ್ ಆಗಿಲ್ಲ ಅಂದರೆ ಇಟ್ ಈಸ್ ಫೀಟಲ್ ಹಿಮೋಗ್ಲೋಬಿನ್ ಒಂದು ವೇಳೆ ಡಿಸ್ಟ್ರಾಯ್ ಆದರೆ ಇಟ್ ಈಸ್ ಅಡಲ್ಟ್ ಹಿಮೋಗ್ಲೋಬಿನ್ ಸೊ हच पी एफ और फीटल हिमोग्लोबि ईज रेसिसंट टू आलली डी नाचुरेशन वेराज हेच बी ए अडलट हिमोग्लोबि और मेटर्नल हिमोग्लोबि ईज नाट रेसिसंट टू आलली डी नाचुरेशन ओके नेक्स्ट टेस्ट फॉर्मल अब्शन सो नार्मली ब्लड स्टूलली अरउंड ग्राम पर् डे फैट एक्सक्रीट आगत लेवन ग्राम फैटे स्टूलली एव्री डे सो जास्ति ये मैल अब्शन य्रॉनिक् पैंक्रेटाइटिसलियरी अब्सट्रक्षन ट्रॉपिकल स्प्रू सो हाउ डू यू डिटेक्ट फैट नाउ माइक्रोस्कोपी सो वी डू माइक्रोस्कोपी अदरली वी हव् टू पुट स्पेशल स्टेन कॉल आयडो सूडान ब्लैक थ्री अथवा सुडा ब्लैक फोर सो दिस इंडिकेट्स फैट At quantitative fat examination we do using gravimetric method or titrimetric uh, method. These are the two tests to detect a uh, quantitative estimation of fecal fat. So feces collect to 72 hours collect marbek and a refrigerator store, madi, and uh, we have to later do gravimetric or try. Trimetric method to detect the Quantitative Fat Examination So other test is Urobilinogen Just like we do Urobilinogen test for Urine Using Alric Aldehyde method So when there is increase in Urobilinogen In case of Hemolytic Anemia Decrease in case of li Severe Liver Disease Other method is using Sugar method To detect Lactose in case of Lactose Intolerance and fecal osmotic gap or fecal ph is also detected using chemical examination so chemical examination fecal occult blood inflammatory bowel disease or cancer neoplasm fecal ph and reducing sugar test in case of carbohydrate malabsorption the fat in in case of fat malabsorption and fecal urobilinogen liver disease only. Okay, this is about chemical examination of stool.